Hello friends, welcome back to my channel. So ಇವತ್ತು ಸಂಡೇ, ಹೆಂಗೋ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಎದ್ದ ತಕ್ಷಣ ಹೋಗಿ ಫ್ರೆಶ್ ಅಪ್ ಎಲ್ಲ ಆಗಿ ಬಂದು ಬಿಸಿ ಬಿಸಿ ಕಾಫಿ ಕುಡಿತಿದ್ದೀವಿ. ಸೊ ಹಿಂದಿನ ದಿನ ಮಲಗಿದ್ದೆ ಟ್ವೆಲ್ ತರ್ಟಿ. ನೋಡಿದ್ರೆ ಬೆಳಗ್ಗೆ ಚೆನ್ನಾಗಿ ನಿದ್ರೆ ಮಾಡೋಣ ಅಂದ್ಬಿಟ್ಟು ಏಯ್ಟ್ ಓ ಕ್ಲಾಕ್ ಅಲಾರಾಮ್ ಇಟ್ಟಿದ್ದೀನಿ. ನೋಡಿದ್ರೆ ಸಿಕ್ಸ್ ಫೋರ್ಟಿಗೆ ನನಗೆ ಎಚ್ಚರ ಆಗೋಯಿತು. ಏನೂ ಮಾಡೋಕ್ಕಾಗಲ್ಲ, ಸಂಡೇ ಹೊತ್ತು ನಿದ್ರೆ ಬರಲ್ಲ. ಸೊ ನನಗಂತೂ ನಮ್ಮನೇಲಿ ಯಾವಾಗಲೂ ಈ ಥರ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ನಿಮಗೂ ಆದರೆ ಕಮೆಂಟ್ ಮಾಡಿ. ಎಲ್ಲ ಆದಮೇಲೆ ಕಾಫಿ ಕುಡಿದ್ಬಿಟ್ಟು ರಸ್ಕೆಲ್ಲ ತಿಂದ್ವಿ, ಅದರಿಂದ ಹೊಟ್ಟೆ ತುಂಬಿತ್ತು. ಸರಿ, ಗ್ಯಾಪಲ್ಲಿ ಬೇಗ ಸ್ವಲ್ಪ ವಾರ್ಡ್ರೋಬ್ ಕ್ಲೀನ್ ಮಾಡೋಣ ಅಂದ್ಕೊಂಡು ಮಾಡ್ತಿದ್ದೀವಿ. ಮೇಲ್ಗಡೆ ಅಟ್ಟದ ಮೇಲಿರೋ ವಾರ್ಡ್ರೋಬು ಕ್ಲೀನ್ ಮೀನ್ಸ್ ಕ್ಲೀನಾಗೇ ಇದೆ. ಸ್ಕ್ರೀನು ಸೆಟ್ಟೆಲ್ಲ ಎಲ್ಲೆಲ್ಲ ಹೊಟ್ಟೋಗಿರುತ್ತೆ, ಸೋಫಾ ಸೆಟ್ಟು ಪಿಲ್ಲೋ ಕವರ್ ಎಲ್ಲೆಲ್ಲ ಹೊಟ್ಟೋಗಿರುತ್ತೆ. ಆದ್ದರಿಂದ ಎಲ್ಲನೂ ನಾನು ಪ್ಲ್ಯಾನ್ ಮಾಡಿ, ನಮ್ಮನೇಲಿ ಥ್ರೆಡ್ ಇತ್ತು ತುಂಬ, ಅಂದರೆ ದಾರ ಥರ ಇತ್ತು, ಸೆಟ್ ಮಾಡಿ ಬ್ಲೂ ಕಲರ್ ಸ್ಕ್ರೀನ್ ಅಂದರೆ ಅದಕ್ಕೆ ವಿಂಡೋ ಇದೆಯಾ, ವಿಂಡೋಸ್ ಇದೆಯಾ. ನಮ್ಮನೇಲಿ ಮೂರು ವಿಂಡೋ ಒಂದು ಡೋರ್ಗೆ ಹಾಕಿದ್ದೀವಿ. ಇದೇ ಥರನೇ ಬ್ಲೂ ಇದೆ, ರೆಡ್ ಇದೆ, ಕಾಫಿ ಕಲರು, ಗೋಲ್ಡ್ ಕಲರು, ಆಮೇಲೆ ಒಂದು ಪರ್ಪಲ್ ಕಲರು, ಈ ಥರ ಇಷ್ಟು ಕಲರ್ಸ್ ಇದೆ ನಮ್ಮ ಮನೇಲಿ. ಒಂದು ಬಿಸ್ಕೆಟ್ ಕಲರು. ಇದನ್ನೆಲ್ಲನೂ ಇದೆಯಾ, ಸೆಟ್ಟೆಲ್ಲ ಇದೆಯಾ ಅಂತ ನೋಡಿಕೊಂಡು ಎಲ್ಲ ದಾರ ಕಟ್ಟಿ ಕಟ್ಟಿ ಇಟ್ಬಿಡೋದು ಸೆಟ್ನ. ಸೊ ಇದನ್ನು ಮಾಡ್ತಾಯಿದ್ವಿ. ಅದೇ ಟೈಮ್ಗೆ ನಮ್ಮ ಚಿಂಟು ಮನೆಗೆ ಬಂದ, ನಮ್ಮ ರಾಜೇಶ್ ಶರ್ಮ ಬಂದರು. ಸೊ ಅವನನ್ನು ಹಾಯ್ ಮಾಡಿಸ್ತಿರೋಕ್ಕಾಗುತ್ತೆ, ಅದಕ್ಕೆ ಹಾಯ್ ಮಾಡಿಸ್ತಾ ಇದ್ದೆ. ಅತ್ತೆ ಬೇಗ ಬೇಗ ಹೋಗು, ಕೆಲಸ ಮಾಡಿಬಿಡು, ಚಿಂಟುನ ಮೇಲೆ ಎತ್ಕೊಳ್ಳುವಂತೆ ಅಂದರು. ಅವ್ನು ಬಂದಮೇಲೆ ಅವನ್ನ ಎತ್ಕೊಳ್ಳಿರೋಕ್ಕೆ ಸಾಧ್ಯನಾ? ಇನ್ನೊಂದು ಆರು ತಿಂಗಳು ಅದಾದಮೇಲೆ ಅಷ್ಟು ಮುದ್ದು ಮಾಡೋಕ್ಕಾಗಲ್ಲ, ಮಕ್ಕಳೆಲ್ಲ ದೊಡ್ಡವರಾಗಿ ಹೋಗಿರ್ತಾರೆ. ಅಟ್ಲೀಸ್ಟ್ ಇವಾಗಾರು ಮುದ್ದು ಮಾಡೋಣ ಅಂತ ಮುದ್ದು ಮಾಡ್ತಾಯಿದ್ದೀನಿ. ಸೊ ಈಗ ಬೇಗ ಬೇಗ ನಾನು ಅತ್ತೆ ಇಬ್ಬರು ಸೇರಿ ಕ್ಲೀನ್ ಮಾಡ್ತಾಯಿದ್ವಿ. ಇವತ್ತಿನ ದಿನ ಹೇಗೋಗುತ್ತೆ ನಾನು ನಿಮಗೆ ನೋಡಿಸ್ತೀನಿ. ಸೊ ಹಾಗೆ ಇವತ್ತಿನ ವ್ಲಾಗ್ ತುಂಬ ಸ್ಪೆಷಲಾಗಿರುತ್ತೆ. ನೀವು ವೀಡಿಯೋ ಫುಲ್ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ ಪಕ್ಕ. ಸೊ ಇಷ್ಟ ಆದರೆ ಮರಿಬೇಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ.
ಇದಕ್ಕೆ ಕರ್ಟನ್ಗೆ ಮ್ಯಾಚ್ ಆಗೋದು ಅದರಲ್ಲೇ ಇಟ್ಬಿಡು, ಹಬ್ಬಕ್ಕೆ ಹಾಕಕ್ಕಾಯ್ತೈತೆ.
ಹ್ಞೂ, ಇದು ಕಟ್ ಮಾಡಬೇಕು,
ಹಾಂ,
ಆಯ್ತಾ?
ಏನಕ್ಕೆ?
ಎರಡು ಬಾಗಿಲದೈತೆ,
ಎದ
ನಾವೇ ಕಟ್ ಮಾಡ್ಬಿಡ್ಬೇಕು.
ಕಿಟ್ ಕಿಟಕಿ ಪೆಂಡಿಂಗ್ ಇದೆ.
ಎದ ಕಟ್ ಮಾಡುತ್ತೆ, ಆಯ್ತು. ಅದು
ನಾವು ಓನರ್ ಮನೇಲಿದ್ವಲ್ಲ, ನಮಗೆ ರೂಮು ಅಡುಗೆ ಮನೆಗೆ ಎರಡಕ್ಕೂ ಹಾಕ್ಬೇಕಾಯ್ತು. ಎಲ್ಲ ಎರಡು ಸೆಟ್ ತಂದ್ಬಿಟ್ಟಿದ್ದು, ತಗೊಂಡಿದ್ದೆ. ಇಲ್ಲಿ ಬ್ಯೂಟಿ ಪಾರ್ಲರ್ ಬ್ಯೂಟಿ ಪಾರ್ಲರ್ ಮನೆ ತಗ ಬಂದಿತ್ತಲ್ಲ, ಅವಾಗ ತಗೊಂಡಿದ್ದು.
ಅದು ಏನಾನ ಉದ್ದಗ ಏ ಇಲ್ಲಿ ಮುಂದ್ಗಡೆ ಹಾಕಕ್ ಐತೆ ಅದು ಬಿಡು ಉದ್ದಗ.
ಇಲ್ಲಿದೆಯಲ್ಲ, ಇಲ್ಲಿ
ಹಾಂ, ಇರ್ಲಿ, ವೇಸ್ಟ್ ಮಾಡಬೇಡ, ಕಟ್ ಮಾಡಿ ಅದಕ್ಕೆ.
ಇಲ್ಲ, ಹಿಂಗ್ ಮಾಡಿ ಮಾಡಿನೇ ನಾವ್ ಇದ್ ಮಾಡ್ತಾ. ಕಿಟಕಿಗೂ ಅದೇ ದುಡ್ಡು, ಇದಕ್ಕೂ ಬಾಗ್ಲಿಗೂ ಅದೇ ದುಡ್ಡು.
ಹಾಂ ಹಾಂ, ನೋಡು.
ಇದು ಕಟ್ ಮಾಡ್ಬಿಟ್ಟು ಟೇಬಲ್ ಮೇಲೆ ಹಾಸ್ಕೊಳಕ್ಕಾಗುತ್ತೆ ಬಿಡಿ. ಆ ಟೇಬಲ್ ಮೇಲೆ
ಏನು ತಿಂತಾವ ಅಂತಾರೆ. ಏಯ್,
ಇವತ್ತೇ ಇದನ್ನ ಮಾಡ್ಬಿಟ್ಟು ನಾವು ಲಾಕ್ ಮಾಡಿ ಇಕ್ಬೇಕು.
ಅದು ಅದ್ರೊಳಗಡೆ ಹಾಕಿಡು.
ಹ್ಮ್
ನೀನು ಪುರ್ಸತ್ತಾಗಿದ್ದಾಗ ಕಟ್ ಮಾಡ್ಕೊ.
ಹಾಂ, ಇಕ್ಕು ಅದೆಲ್ಲ ಇಕ್ಕು.
ಹ್ಮ್ ಇದು ಕರೆಕ್ಟ್ ಆಗೈತೆ ಸೆಟ್ಟು.
ಹಾಂ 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 ಹಾಂ
ಇದೊಂದು ಕಿಟಕಿಗೆ, ಇದೊಂದು ಕಿಟಕಿಗೆ, ನಮ್ಗಿಲ್ಲ ಕಿಟಕಿಗೆ. ಓ, ಇನ್ನೊಂದು ಕಿಟಕಿಗೆ ಇದು.
ಹಾಂ, ఏమి ಅವ್ವ ಎತ್ತ ಅಂತಾರೆ.
ಇದು ಮೇನ್ ಹಾಲ್ಗೆ ಹಾಕೋಣ. ಇದು ಇದು ಸೆಟ್ ಆಗುತ್ತೆ. ಇದು ನಿಮ್ ರೂಮ್ಗೆ ಹಾಕೋಣ.
ಆರ್ನೂರು ರೂಪಾಯಿ ಇದು.
ಈ ಸ್ವಲ್ಪ ಮಂದಕ್ಕಿರೋದು ನಮ್ ರೂಮ್ಗೆ ಹಾಕ್ತೀನಿ.
ಅವ చెప్తావా?
ಇದು ನಮ್ ರೂಮ್ಗೆ ಹಾಕ್ತೀನಿ, ಇದು ನಿಮ್ ರೂಮ್ಗೆ, ಇದು ಹಾಲಲ್ಲಿರೋ ಕಿಟಕಿಗೆ, ಇದು ನಿಮ್ಮ ರೂಮ್ ಡೋರ್ಗೆ.
ಅವ ತಿಂತಾದೆ ನೋಡು ಮುಚ್ಚು ಅವ.
ಸೊ ಒಂದ್ ಸೆಟ್ ಫುಲ್ ಆಯ್ತು.
ಕಿಟಕಿಗೆ ಸಿಕ್ಕಿದ್ ತಗೊಲ್ಲ ಇದೆಲ್ಲ.
ಇದು ನೀ- ಈ ತರದ್ದು ಅದಕ್ಕೆ ಹಾಕಕ, ಅದು ಸೆಟ್ ಮಾಡಕ್ಕಾಗಲ್ಲ.
ಈ ಥರದ್ ನಾಗಲಕ್ಷ್ಮಿ ಮೇಲೆ ಸರ್ಕೊಬಿಟ್ಟೈತೆ.
ಓಹೋ.
ಎರಡೈತಮ್ಮ.
ಇಲ್ಲಿಲ್ಲ.
ಇಲ್ಲ, ಮೊನ್ನೆ ನೋಡ್ದೆ ಅಲ್ಲ.
ಸಿಕ್ಕಿದ್ರೆ ನಾನು ಇದನ್ನ ಕಟ್ ಮಾಡಕ್ ಹೋಗಲ್ಲ.
ವಾ, ಚಿಕ್ಕದು ಇರು, ಕಟ್ ಮಾಡಬೇಡ, ಉದ್ದ ಮಡ್ಗು, ವೇಸ್ಟ್ ಆಯ್ತು ಅಲ್ಲಿ ಕಟ್ ಮಾಡಿದ್ರೆ.
ಹ್ಮ್ ಹ್ಮ್.
ಆಯ್ತು, ಎಲ್ಲೇ ಎತ್ಕೊ. ಏನ?
ಇದು ನೋಡಿ, ನಾನು ಹೊಲ್ದಿದ್ದು. ಇದು ಪಟಾಪಟಿ ಚಡ್ಡಿ ಅಂತಾರಲ್ಲ, ನಾನು ಅವಾಗ ಬಟ್ಟೆ ಹೊಲಿಯಕ್ ಕಲಿಯಕ್ ಹೋಗ್ತೀನಲ್ಲ, ಅವಾಗ ಹೊಲ್ದಿರೋದು.
ಹಾಂ ಹಾಂ. ಇದೇನು?
ಏನು ಇದು ಫಾಲು, ಫಾಲು
ಸೆಟ್.
జిమ్లు తీసుకొని వచ్చి తీసుకొని వచ్చి పెట్టించి నన్ను కొత్తవి.
ಇದು ಬೇಕು ಫಾಲು.
ಹಾಂ ಹಾಂ, వేసుకో.
ఏ ఉండవు కదా మా ఇంట్లో.
ನೋಡಿ, ಚಿಕ್ಕ ಮಕ್ಳಿಗೆ ಹೊಲ್ದಿದ್ದು, ಯಾರು ಬಂದಾಗ ಬೇಕು.
ఏడు వీళ్ళకి రెండు ఎన్ని ఉండవు కొత్తవి, నాలుగు
ಹ್ಞೂ.
ಇದು ನನ್ನ ಚಿಂಟಿಗೆ ಹಿಂಗೆ ಹಾಕ್ಬಿಡ್ತೀನಿ ಪಟಾಪಟಿ ಚಡ್ಡಿನ.
ఉండవు.
ಹಾಕು.
ಚಡ್ಡಿ ಹಾಕ್ಬಿಡ್ತೀನಿ, ಚಡ್ಡಿ ಚಡ್ಡಿ ಪಟಾಪಟಿ ಚಡ್ಡಿ.
ಇದೈತೆ ನೋಡು ಸಂಗೀತ, ನಿನಗ್ ತಂದಿರೋದು.
ಓ, ಅದಕ್ಕೆ ನೀವು ಹಾಕೋ ಬಂದ್ಬಿಡಮ್ಮ ಇದನ್ನ
ಹ್ಞೂ.
ಡೈಪರ್.
ಡೈಪರ್ ನಿನಗೆ, ನಿಮ್ಮ ಅತ್ತೆಗೆ ಹಾಕ್ಬಿಡು ಡೈಪರ್ ಎಲ್ಲ.
ಅಯ್ಯೋ ರಾಮ,
ಸರಿಯಾಗಿ ನಗ್ದು ನಗ್ದು ಸಲ ಆಯ್ತು.
ಇದೇನೆ?
ಕೊಡಿ ಕೊಡಿ ನನ್ನ ಡ್ರೆಸ್ಗಳು ನೋಡಿದ್ರ
ಇಲ್ಲೇ ಕುಡುಕಿದ್ಯಾ?
ಯಾಲ.
ಅಲ್ಲಿ ಜಾಗ ಇಲ್ದಿರಾ. ಇದು ನಿಮ್ಗೆ ಅಂತ ಕೊಟ್ಟಿದ್ದು, ಇದು ನಿಮ್ದು, ನಾನು ನಿಮಗೆ ಅಂತ ಕೊಟ್ಬಿಟ್ಟಿದ್ದೀನಲ್ಲ ಇದು.
ಇವತ್ತು ಹಾಕೋತೀನಿ. ಎಲಾಸ್ಟಿಕ್ ಐತಾ?
ಇಲ್ಲ, ನಾನು ಹಾಕ್ಬಿಟ್ಟೆ. ಆ ಯಾರಿಗೆ?
ಪ್ಯಾಂಟ್ ಕೊಡ್ತೀನಿ ಬಿಡಿ ಅದಕ್ಕೆ ಮ್ಯಾಚಿಂಗ್ ನಾನು.
ಪ್ಯಾಂಟ್ ಎಲ್ಲ ಐತಲ್ಲ.
ಇಲ್ಲಿ
ಪ್ಯಾಂಟ್.
ತೆಗಿಯಮ್ಮ, ಇನ್ನೇನೈತೆ ಅದ್ರಲ್ಲಿ?
ಯಾರಿಗೆ? ಯಾರಿಗೆ ಇದು ಸೀರೆ ಕೊಡ್ತಾರೆ, ಸೀರೆ ಸೀರೆ
ఇది చెప్పి ఫస్ట్ నాష్టా చేసిడు, నిదానంగా చేస్తుంది.
ಆ.
ಸೀರೆ ಇದು ಹಾಕೊಳ್ಳಲ್ಲಮ್ಮ ನೀವು? ಕಾಟನ್ ಸೀರೆ ಹಾಕೊಂಡು ಹೋಗ್ರಿ.
ಅದು ಇಸ್ತ್ರಿ ಮಾಡಿ.
ಇದು ತುಂಬಾ ವರ್ಷ ಆಯ್ತಲ್ಲ ಹಾಕೊಂಡು, ಉಲ್ಲಕ ಕೊಡ್ಸಿದ್ದು ಜಮ್ಮುಣ್ಣನ ಮದ್ವೆ ಅನ್ಸುತ್ತೆ.
ಹ್ಮ್.
ಹಾಕು.
ಜಮ್ಮುಣ್ಣನ ಮದ್ವೆಲಿ ಕೊಡ್ಸಿದ್ದು. ಬ್ಲೌಸ್ ಎಲ್ಲ ಐತಿ,
ನಾಳೆ ಹಾಕೋತೀನಿ,
ನನಗೆ ಒಂದು ಕೊಡ್ಸಿದ್ದು.
ಹಾಕೊಂಡು ಹೋಗಮ್ಮ.
ನಾಳೆ ಹಾಕೋ.
ಸುಮಾರು ವರ್ಷ ಆಯ್ತು ನೀವು ಹಾಕೊಂಡು, ಎತ್ತಿಕ್ ಬಿಡಿದ್ರಿ. ಯಾವ್ದಾರ ಒಂದ್ ಎರಡ್ ಸೀರೆ ಎತ್ತಿಕ್ ಬಿಡಿ.
ಹಾಂ, ಎತ್ತಿಕ್ತೀನಿ.
ಆ. ಎಲ್ಲ.
ನೋಡಿ, ಈ ಸೀರೆನೇ ಹಾಕೊಂಡು ಹೋಗಮ್ಮ, ತುಂಬಾ ದಿನ ಆಯ್ತು ನೀವು ಹಾಕೊಂಡು.
ಆ, ಹಾಕೋ. ಈ ತರ ನನಗೆ ಕೊಡ್ಸಿದ್ಲು ಒಂದು.
ನೋಡಿ ಎಷ್ಟು ಚೆನ್ನಾಗಿದೆ ಇದು. ಅವಾಗ ಹಾಕೊಂಡು ಹೋಗ್ತಿದ್ರಿ, ಮತ್ತೆ ಬಿಟ್ಬಿಟ್ಟಿದ್ರಿ.
ಅಲ್ಲ, ಹಾಕೊಳ್ಳಿ ಬಿಡು, ಇವಾಗ ಆಗಿದೆ, ಹಾಕೋ ಇದೆಲ್ಲ.
ಇದು
ಅದು ಹಾಕೋ. ಹಾ.
ಹ್ಞೂ, ಅದು ಚೆನ್ನಾಗಿ.
ತುಂಬಾ ಚೆನ್ನಾಗಿದೆ. ಏನಕ್ಕೆ ಎತ್ತಿಕ್ ಬಿಟ್ಟಿದ್ರಿ? ನಾನು ಮೊನ್ನೆ ಹುಡುಕ್ತೆ ಸಿಗ್ಲಿಲ್ಲ.
ಹಾ.
ಹ್ಞೂ. ಜಾಕೆಟ್ ಎಷ್ಟೊಂದು ಹೊಸ ಹೊಲ್ಸಿದೀವಲ್ಲ.
ಹ್ಞೂ, ಈಗ ಹಾಕೊಳ್ಳಿ ಇದನ್ನ, ಇದನ್ನ ಎತ್ತಿಕೊಳ್ಳಿ.
ಇವಾಗ ನೀವು ಮಡ್ಗ ಹೋಗು.
ನಾನು ಇದ್ದೀರ, ನಾನು ಹಾಕೊಂಡು ಹೋಗ್ತಿದ್ದೆ ಮೊನ್ನೆ, ನಂಗೆ ಸಿಗ್ಲಿಲ್ಲ
ಯಾಕೆ? ಅಲ್ಲ.
ಸರಿ.
ಇದು. ಅವಾಗ ಹಾಕೊಂಡು ಹಾಕೊಂಡು ಬೇಜಾರಾಯ್ತು ಅಂತ ಇದು ಬಿಟ್ಬಿಟ್ಟಿದ್ರಿ.
ಇಕ್ಕ ಅದೆಲ್ಲ. ಇಲ್ಲ, ಇವಾಗ ಹಾಕೊಂಡು ಹೋಗ್ಲಿ ಬಿಡು.
ಇದು ಅಮ್ಮಗೆ ಅಂತ ಇಟ್ಟಿರೋದು ನಾನು. ಹೊಸದೇನೇನು ತಗೊಂಡು ಒಂದು ಈ ಒಂದ್ಸಲಿ ನಿಮ್ಗೆ ಆಗಲ್ಲಮ್ಮ, ನನಗೆ ಟೈಟ್ ಆಗ್ತದೆ, ನಿಮ್ಗೆ ಹೊಟ್ಟೆನೇ ಆಚೆ ಬಂದ್ಬಿಡ್ತದೆ, ನಮ್ಗೆ
ನನಗಾಗಲ್ಲಲ್ಲ. ಸರಿ.
ಏನದು ಏನದು ಸುಡಿದಲ್ಲ?
ಅಮ್ಮಗಾಗುತ್ತೆ. ಸೆಟ್ಟು ಸಹನೆಗೆ ಸಹನೆಗೆ ಇಟ್ಟಿದ್ದೀನಿ. ಅವಳು ಇನ್ನೊಂದು ವರ್ಷ ಆಗ್ಲಿ, ಏನು ಆಗಲ್ಲ.
ಹಾ, ಅವ್ರಿಗೆ ಕೊಡು. ಇಕ್ಕ ಯಾರು ಕೊಡ್ಬೇಡ.
ಸೆಟ್ಟು ಅವಳು ಇದು ಎತ್ತಿ ಕೊಡ್ತೀನಮ್ಮ.
ಆ ಸೀರೆ ಕಾಟನ್ ಸೀರೆ, ಒಂದು ಗಂಜಿ ಹಾಕ್ಬೇಕು.
ಈ ಸದ್ಯಕ್ಕೆ ಇಲ್ಲಿ ಇರ್ಲಿ ಇದು.
ಗಂಜಿ ಹಾಕು. ಅದು ಕಾಟನಾ?
ಹ್ಞೂ ಸರಿ, ಇವಾಗ ಇದರಲ್ಲಿ ಬೇರೆ ಏನೇನು ಹಾಕ್ಬೇಕು?
ಅಷ್ಟೇ. ಸೀರೆಗಳು ಒಂದಷ್ಟು ತೆಗೆದು ಬಿಡೋಣ ಅಂತ ಇದ್ದೀನಿ.
ತೆಗ್ದ್ಬಿಡ್ರಿ, ಇದ್ರಲ್ಲಿ ಇಟ್ಬಿಡಿ, ಇದು ಎತ್ತಿಕೊಳ್ಳಿ. ಈ ಮೂರು ಚೆನ್ನಾಗಿ ತುಂಬಾ ದಿನ ಆಯ್ತು ನೀವು ಹಾಕೊಂಡಿದ್ ನೋಡಿ.
ಅಲ್ಲ, ಅಲ್ಲಿ ಸೈಡ್ಗೆ ಇಕ್ಕು, ಕೆಳಗಡೆ ಇಟ್ಕೋತೀನಿ.
ಎಲ್ಲಿಗೆ?
ಆಗಿಲ್ಲ.
ಯಾವುದೂ ಇಲ್ವಾ?
ಹ್ಞೂ, ಯಾವ್ದು ಅವ್ರು ಹನ್ನೆರಡು ಸಾವಿರ ಕೊಡಬೇಕು.
ನಮ್ಮ ಅತ್ತೆ ನೋಡಿ ಉಂಡಿಲಿ ಎಷ್ಟೊಂದು ದುಡ್ಡು ಕುಡಿಕೋರೆ, ಮಗನು ಗೊತ್ತಿಲ್ದಿರಂಗೆ ಮೆತ್ತಗೆ ಎತ್ತಿಕ್ತವ್ರೆ ಅಲ್ಲಮ್ಮ. ತೆಗಿತಿದ್ದೀರಲ್ಲ, ಅವನು ಗೊತ್ತಿದ್ರಂಗೆ ತೆಗೆದ್ರೆ ಏನಂತ ಅವನಮ್ಮ?
ಎಷ್ಟೈತೆ ಅಂತ ನಿನ್ನ ಅಂದಾಜು?
ಒಂದು ಐದು ಸಾವಿರ.
ನಾನೊಂದು ಹತ್ತು ಸಾವಿರ ಅಂದ್ಕೊಂಡಿದ್ದೆ.
ನನ್ನ ಅಂದಾಜು ಐದು ಸಾವಿರ. ಹ್ಞೂ ಹೌದಮ್ಮ. ಇಲ್ಲ ಇಲ್ಲ, ಹತ್ತು ಸಾವಿರ ಒಳಗಡೆ. ಹ್ಞೂ ಇದೆ ಅಮ್ಮ.
ನನಗೆ ಗೊತ್ತು ನೀನು ಏನಂತ ಹುಟ್ಟಿದ್ದೀರ
ಯಾಕೆ
ಅಂತಾನೆ.
ಹತ್ತೈತೆ?
ಇರಿದ ಇನ್ನು ಮುಂದೆ ಇರು.
ನನಗೆ ಕೊಡೋಕೆ ಅಂತ ನೀವು ಕುಡಿಕ್ತಿದ್ದಿದ್ದು ನೆನ್ಪು ಮಾಡ್ಕೊಳ್ಳಿ.
ಅದೇ ಇವಾಗ
ಅಕಸ್ಮಾತ್ ಅವ್ರು ಕೊಟ್ಟಿಲ್ಲ ಅಂದರೆ ಸಂಗೀತ, ನಾನು ಕೂಡಿಕ್ಬಿಟ್ಟು ನಿನಗೆ ನಿನಗೆ ಗುರುಪ್ರವೇಶ ಟೈಮ್ ಕೊಟ್ಬಿಡ್ತೀನಿ ಅಂತ ಹೇಳಿದ್ರಿ. ಆಮೇಲೆ ಅವರೇ ಕೊಟ್ರಲ್ಲ, ಇನ್ನೂ ಹತ್ತು ಕೊಡ್ಬೇಕು ಅವರು.
ನಾನು ಇವತ್ತು ಕೊಟ್ಟಂಗೆ ಆಯ್ತು ನಿನಗೆ ಹತ್ತು ಕೊಟ್ಟು.
ಎಲ್ಲೋಯ್ತೋ ಏನೂ ಇಲ್ಲ,
ನಾನೇ ನೀನು ಆನ್ಲೈನ್ದು ಎಲ್ಲ ಅದಕ್ಕೆ ಇದಕ್ಕೆ ಅಂತ
ಎಲ್ಲ ಮನೆ ಖರ್ಚಾಗ ಮನೆಗೆ ಅಂತಾನೆ ಎಲ್ಲ ಖರ್ಚು ಮಾಡ್ಬಿಟ್ಟಿದ್ದೀನಿ.
ಪಾಸ್ ಮಾಡಿಬಿಟ್ಟು
ಪ್ರತಿಯೊಂದು ಮನೆಗೆ ಖರ್ಚು ಮಾಡಿರೋದು ನಾನು.
ಅಲ್ಲ, ನಿನ್ನ ತಗೋ ಅಂತ ಹೇಳಿರೋದು. ನೀನೇನಂದ್ರೆ ಇದ್ರೆ ಆರು ಸಾವಿರ ಐತೈತೆ ಬಿಡಮ್ಮ ಅಂತಂದೆ. ಜಾಸ್ತಿನೇ ಐತೆ,
ಹತ್ತೈತೆ ಬಿಡಿ.
ಇನ್ನೂ ಜಾಸ್ತಿ ಐತೆ ಅಂತ ನನಗೆ ಗೊತ್ತು. ನಾನು ಹಾಕಿರೋದು. ನೀನು ಬುಕ್ ಮಾಡಿಬಿಡು. ಹ್ಞೂ,
ಹ್ಞೂ
ಎಷ್ಟಿರ್ಬೋದಾ?
ಹ? ಈ ಅದು ಇರೋದಕ್ಕಾರ ಇರುತ್ತೆ.
ಹಾಂ ಹಾಂ, ಅಲ್ಲ ಎಷ್ಟು
ಸರಿ, ಕರೆಕ್ಟಾಗಿ ಹೇಳಿದ್ರೆ ನಿನಗೆ ಅಂದೆ.
ಹೌದಾ? ಎಲ್ಲ ಹಿಂಗ್ ತೋರ್ಸು, ಹೇಳ್ತೀನಿ.
ಸುಮ್ಮನೆ ತೋರ್ಸು.
ಹಿಂಗ್ ತೋರ್ಸಮ್ಮ, ಹಿಂಗ್ ತೋರ್ಸಮ್ಮ.
ಎತ್ತಿಕ ಬಚ್ಚಿಕೊ ಬಚ್ಚಿಕೊಳ್ಳಿ ಬಚ್ಚಿಕೊಳ್ಳಿ ಬಚ್ಚಿಕೊಳ್ಳಿ. ಏ ಅಲ್ಲಮ್ಮ ನೋಡ್ಸ್ಬಿಡಿ, ಬಚ್ಚಿಕೊ ಬಚ್ಚಿಕೊಮ್ಮ ಬಚ್ಚಿಕೊಮ್ಮ ಅಮ್ಮ, ಬಚ್ಚಿಕೊಳ್ಳಿ, ಗೊತ್ತಾಗೋಗುತ್ತೆ ಅವನಿಗೆ.
ಅಷ್ಟೇ ಹೇಳ.
ಅಮ್ಮ ಅಮ್ಮ ಅಂದ್ರೆ ಒಂದು ಹತ್ತು ಸಾವಿರ ಇರ್ಬೋದು.
ನೀನು
ನಾನು ಆಲ್ರೆಡಿ ಹೇಳ್ಬಿಟ್ಟಲ್ಲ.
ಅಲ್ಲ, ನೀನು ಹಾಂ
ನಾನು ಹೇಳ, ನೀವು ಇಷ್ಟೊಂದು ನಗ್ತಾ ಇದ್ದೀರಾ ಅಂದರೆ ಹನ್ನೆರಡುವರೆ ಇದೆ, ಹನ್ನೆರಡುವರೆ ಇದೆ.
ಅಲ್ಲ, ನನ್ನ ಏನ್ಸೇ ಇಲ್ಲ. ನೀನು ಹತ್ತು, ಇನ್ನು ಮಿಕ್ಕಿದೆಲ್ಲ ನನಗೆ.
ಹತ್ತು ಸಾವಿರ.
ಸರಿ, ಹನ್ನೆರಡುವರೆ ಬಿಟ್ಟು ಹನ್ನೆರಡುವರೆ ನನಗೆ,
ಹಾಂ, ನೀನು ಹತ್ತು ಸಾವಿರ.
ಹ್ಮ್.
ನಾನು ಹನ್ನೆರಡುವರೆ, ಇಬ್ರಿಗೂ ಸರಿ ಇಪ್ಪತ್ತೆರಡುವರೆ ಕೊಡಬೇಕು.
ಒಂದು ಏಳು ಅಯ್ಯೋ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು.
ಅಯ್ಯೋ. ಥು, ಬರೇ.
ವರೆ ನಾನು ಹನ್ನೆರಡುವರೆ ಹೇಳ್ದೆ.
ಹೌದಾ?
ಸೊ ಇವಾಗ ಫಿಲಮ್ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾ ಇದೀವಿ. ರೆಡಿ ಆಗಿದೆ ನಾನು. ಸೊ ಆರೆಂಜ್ ಟಾಪ್ ಮತ್ತೆ ಇದು ಕ್ರೀಮ್ ಕಲರ್ ಟ್ರೌಸರ್ಸ್ ಹಾಕೊಂಡಿದ್ದೀನಿ. ಬೆಳಗ್ಗೆಯಿಂದ ಎಂತಕ್ಕೆ ವಿಡಿಯೋ ಮಾಡಿಲ್ಲ ಅಂದ್ರೆ ಕೆಲಸ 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 ಅಂತಾನೆ ಆಗೋಯ್ತು ನನಗೆ. ಇವತ್ತು ಸಂಡೇ ಹೊತ್ತು ಯಾವಾಗಲೂ ಹಂಗೇನೆ ಅಷ್ಟೊಂದು ಇರಲ್ಲ, ಬಟ್ ಸ್ವಲ್ಪ ಲೇಸಿ ಮಾಡಿ ಇಡೀ ದಿನ ಕೆಲಸನೇ ಆಗ್ಬಿಡುತ್ತೆ. ಬೆಳಗ್ಗೆ ಉಪ್ಪಿಟ್ಟು ಮಾಡಿದೆ, ಮಧ್ಯಾಹ್ನ ತೊಳ್ಪಪ್ಪು ಸಾರು ಅಂತ ಮಾಡ್ತಾರೆ, ಅಂದರೆ ಅವರೇ ಬೇಳೆ ಸಾಂಬಾರು, ಆಲೂಗಡ್ಡೆ ಬದನೆಕಾಯಿ ಹಾಕಿ ಮುದ್ದೆ ಮಾಡಿದೆ. ಆಮೇಲೆ ಹಾಗೆ ಎಲ್ಲ ಆಯಿತು. ಈಗ ಅತ್ತೆ ಮಾವ ಇಬ್ರು ಗಾಡೀಲಿ ಹೊರಟ್ರು, ನಾಗಲಕ್ಷ್ಮಿ ಅವರೆಲ್ಲ ಬರ್ತಾರೆ. ನಮ್ಮ ಅಪ್ಪ ಅಮ್ಮಂಗೆ ಈಗ ಆಟೋ ಬುಕ್ ಮಾಡಿದ್ದೀನಿ. ಸೊ ಆಫ್ಟರ್ ಟೂ ಇಯರ್ಸು ತಿರ್ಗಾ ಫುಲ್ ಎಲ್ಲ ಆಲ್ಮೋಸ್ಟ್ ಫ್ಯಾಮಿಲಿ ಸಮೇತ ಹೋಗ್ತಾ ಇದ್ದೀವಿ. ಮೂವಿ ಹೆಸರು ಬಂದ್ಬಿಟ್ಟು, ಒಂದೇ ಒಂದು ನಿಮಿಷ ಅರಿ, ಮೂವಿ ಹೆಸರು ಹೇಳೋ
ಬಾಯಲ್ಲಿಲ್ಲ.
ಬಾಯಿಲ್ಲ ಲೈನಲ್ಲೇ ಇರಿ ಒಂದು ನಿಮಿಷ. ಅರೆ ನಾವು ಮೂರು ಮಕ್ಕಳು ತಾನೇ ಮನೆ ಬಿಡೋದು, ಇನ್ನೂ ಟೈಮ್ ಇದೆ ಇರು. ತುಂಬಾ ಕಾಮಿಡಿ ಆಗಿದೆಯಂತೆ, ನಾನು ನೋಡ್ಬೇಕಂತ ಅನ್ಕೊಂತಿದ್ದೆ, ಬಟ್ ಈಗಲೇ ಹೋಗ್ಬೇಕಂತ ನಾನು ಅನ್ಕೊಂಡಿರ್ಲಿಲ್ಲ. ಇದೆಲ್ಲ ಗೋಪಿ ಅಣ್ಣ ಹಿಂಗೆ ಹೋಗೋಣ ಅಂತ ಹೇಳಿದ್ರು. ಸರಿ, ಆಮೇಲೆ ನಾವು ಇದಕ್ಕಿದ್ದಾಗೆ ಬುಕ್ ಮಾಡಿದ್ವಿ. ಸುಪ್ರಮ್ ಸೋ ಮೂವಿ ಹೆಸರು. ಬಂದಿದ್ದಾರೆ ಇವರು, ಒಂದು ನಿಮಿಷ. ಏಯ್ ಇದಾಗ ರೆಡ್ ಕಲರ್ ಹಾಕೋ, ಮೆರೂನ್ ಕಲರ್ ಚೆನ್ನಾಗಿ ಕಾಣುತ್ತೆ ಜರ್ಕಿನು.
ಏನು ಬೇಡ, ಇದೆ ಸಾಕು.
ಇವ್ರಿಗೆ ಫೇವ್ರೇಟ್ ಇದು, ಜಾಸ್ತಿ ಇದನ್ನ ಹಾಕೋತಾರೆ. ತುಂಬಾ ಚಳಿ ಇದೆ, ಬೆಳಗ್ಗೆಯಿಂದ ಒಂಥರ ವೆದರ್ ಇರುತ್ತೆ, ಮಧ್ಯಾಹ್ನ ಮೇಲೆ ಒಂಥರ ವೆದರ್ ಇರುತ್ತೆ. ಸೊ ಪ್ರಿಡಿಕ್ಟ್ ಮಾಡೋಕ್ಕೆ ಆಗ್ತಿಲ್ಲ. ಇವಾಗ ಆಲ್ಮೋಸ್ಟ್ ಹಿಂಗೆ ಇದೆ. ಸೊ ಅದರಿಂದ ನಾನು ಕೂಡ ಒಂದು ಸ್ವೆಟ್ ಶರ್ಟ್ ಎತ್ಕೊಂಡಿದ್ದೀನಿ. ಬರ್ತಾನಾರು ಹಾಕೋತೀನಿ, ಇಲ್ಲ ಅಲ್ಲಿ ತುಂಬಾ ಚಳಿ ಅಂದ್ರೆ ನಾನು ಥಿಯೇಟ್ರಲ್ಲಿ ಹಾಕೋತೀನಿ. ಸೊ ಸಿಂಪಲ್ ಆಗಿ ಹೀಗೆ ರೆಡಿ ಆಗಿದ್ದೀನಿ ಅಷ್ಟೇನೆ.
ನಾವು ಐಟಮ್ಗಳನ್ನ ಹೆಂಗೆ ಎತ್ಕೊಂಡು ಪಾರ್ಸಲ್ ಮಾಡ್ತೀವಿ?
ಏ ಇಲ್ಲ, ಸುಮ್ಮನೆ ಬೈಕು ಅಂತಾರೆ.
ಏನ್ ಬೇಕೋತಾರೆ? ಥಿಯೇಟ್ರಲ್ಲಿ ಇಪ್ಪತ್ತು ರೂಪಾಯಿನ ನಲ್ವತ್ತು ಐವತ್ತು ರೂಪಾಯಿ ಮಾಡ್ತಾರೆ.
ಹಂಗೂ ತಗೊಂತೀವಿ ಅಲ್ಲಿ, ಬಟ್
ನೋಡು ಹಂಗೈತಲ್ಲ, ನೋಡು ಮುಗೀತು. ನೋಡು ಕಾಣಿಸ್ತೈತ? ನೋಡು ದೋಸ್ತ, ಎಲ್ಲಿ ಕಾಣಿಸ್ತೈತೆ?
ಯಾವಾಗ
ಕಾಣಿಸಲ್ಲ.
ಬ್ಯಾಗಲ್ಲಿ ಇಡು. ನಾವು
ಬೇಡ ಬಿಡು, ಇಲ್ಲಿ ನೋಡು, ಇಲ್ಲಿ
ಸುಮ್ಮನೆ ಬೈಕ್ ಅಂತಾರ, ಆಮೇಲೆ ಥಿಯೇಟರ್ ಅವ್ರಿಗೆ ನೀವು ವ್ಯಾಪಾರ ಮಾಡಿಸ್ತೀರಾ, ಇಂಥ ಕೆಲಸ ಎಲ್ಲ ಮಾಡಿದೀರಾ ಅಂತ.
ನೋಡಿಲ್ಲಿ. ಏನ್ ಬೇಕೋತಾರೆ ಇಪ್ಪತ್ತು ರೂಪಾಯಿಗೆ ಐವತ್ತು ರೂಪಾಯಿ.
ಸೊ ತಗೋತೀವಿ, ಶೋರ್ ತಗೋತೀವಿ. ಬೇಕಾದ್ರೆ ಈಗ ನಾವು ಟ್ವೆಲ್ ಮೆಂಬರ್ಸ್ ಹೋಗ್ತಾ ಇರೋದು, ಟ್ವೆಲ್ ಮೆಂಬರ್ಸ್ಗೆ ಪೂರ್ತಿ ಎಲ್ಲ ತಗೊಳ್ ತಗೊಂಡೇ ತಗೋತೀವಿ. ಬಟ್ ಏನು ತಗೊಳ್ದಿರೋ ಹೋದ್ರೆ ಐದು ಸಾವಿರ ರೂಪಾಯಿ ಬೇಕು. ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡು ಹೋಗ್ತಿದ್ವಿ ಲೈಟಾಗೆ. ಅಕಸ್ಮಾತ್ ಅವ್ರು ಒಪ್ಪಿಲ್ಲ ಅಂದ್ರೆ ಪಕ್ಕ ನಾವು ಡಿಕ್ಕಿಲ್ಲ ಮಾವನ್ ಇದು ಗಾಡಿ ಡಿಕ್ಕಿ ಇಕ್ಬಿಡ್ತೀವಿ. ಸೊ ನಮ್ಮನೆಗೆ ಸ್ವಲ್ಪ ಹತ್ರನೇ ವಿದ್ಯಾಪೀಠ ಸರ್ಕಲ್ ಹತ್ರ ಇರುವಂಥ ಚಂದ್ರೋದಯ ಥಿಯೇಟರು. ನಾವು ಮಾಲ್ಗೆಲ್ಲ ಹೋಗಲ್ಲ, ಆದಷ್ಟು ಈ ಥರ ನಾವು ಥಿಯೇಟ್ರಿಗೆ ಹೋಗೋದು. ನಮ್ಗೆ ತುಂಬ ಖುಷಿ ಅಲ್ಲಿ ನೋಡೋಕ್ಕೆ ಮೂವಿ. ಮಾಲಲ್ಲೆಲ್ಲ ನೋಡ್ ನೋಡ್ಬೇಕಂತ ಒಂದ್ಸ್ ಆಸೆ ಇದೆ ನನಗೆ. ಯಾವಾಗಾರು ಒನ್ಸ್ ನಾನು ನಮ್ಮ ಯಜಮಾನ್ರು ಇಬ್ಬರೇ ಹೋಗ್ತೀವಿ.
ನಿಮ್ಮ ಅಪ್ಪ ಹೋದ್ರ?
ಆ ಫೋನ್ ಮಾಡ್ತಾರೆ ನಮ್ಮಪ್ಪ ಬಿಡು, double zero double six auto number ಅಲ್ಲೇ ನಿಂತಿದೆಯಲ್ಲ, ಕಾಲ್ ಮಾಡ್ತಾರೆ, ಒ ಟಿ ಪಿ ಹೇಳ್ತೀನಿ. ಸೊ ಒಂದ್ಸಲಿ ಹೋಗ್ಬೇಕಂತ ಆಸೆ ಇದೆ, ಹೆಂಗಿದೆ ಒಂದ್ಸಲ ಫೀಲ್ ಮಾಡೋಕ್ಕೆ ಅಂತ. ಬಿಟ್ಟರೆ ನಮಗೆ ಈ ಥಿಯೇಟ್ರ್ ತುಂಬ ಇಷ್ಟ. ಈ ಥರ ಸಿದ್ದೇಶ್ವರ, ಚಂದ್ರೋದಯ, ಕಾಮಾಖ್ಯ, ಕಾಮಾಖ್ಯ ಪಕ್ಕ ಇರೋದು, ಕಾಮಾಖ್ಯ ಪಕ್ಕ ಇರೋದು ಒಳಗಡೆನೆ ಈಶ್ವರಿ, ಇದೆಲ್ಲ ಆಲ್ಮೋಸ್ಟ್ ಹೋಗಿದ್ದೀವಿ.
ಈಶ್ವರಿ.
ಚಂದ್ರೋದಯ ಈ ನಡುವೆ ಹೋಗ್ತಾ ಇದ್ದೀವಿ. ಸೊ ಈ ಸಲ ಈ ಮೂವಿನ ಫ್ಯಾಮಿಲಿ ಜೊತೆ ಎಲ್ಲ ನೋಡಬೇಕು ಅಂತ ತುಂಬ ಆಸೆ ಪಟ್ಟು ಇಷ್ಟು ಜನ ಹೋಗ್ತಾ ಇದ್ದೀವಿ. ಸೊ ನಮಗೆ ಇನ್ನೂ ಟೈಮ್ ಇದೆ, ಅದರಿಂದ ನಾಗಲಕ್ಷ್ಮಿ ಮನೆಗೆ ತುಂಬ ಹತ್ರ ಆಗುತ್ತೆ. ನಾಲ್ಕು ಗಂಟೆ ಬಿಟ್ಟು ನಡೆಯುತ್ತೆ, ನಾವು ಮೂರು ಮುಕ್ಕಾಲು ಬಿಟ್ಬಿಟ್ಟು ಹೋಗ್ತೀವಿ. ಸೊ ಕಾಂತಾರ ರಿಲೀಸ್ ಆಗಿ I think two years ಆಯಿತು ಅನ್ಸುತ್ತೆ. ಅವಾಗ ಹೋಗಿದ್ವಿ ನೈಟ್ ಶೋಗೆ. ಟೆನ್ ಹತ್ತು ಗಂಟೆ ಶೋನ ಏಳು ಗಂಟೆ ಶೋನ? ಇಲ್ಲ, ಏಳು ಗಂಟೆ ಶೋಗೆ ಹೋಗಿ ಹತ್ತು ಗಂಟೆ ಮುಗೀತು. ಈಗ ನಾಲ್ಕು ಕಾಲು ಶೋಗೆ ಹೋಗ್ತಾ ಇದ್ದೀವಿ. ಫುಲ್ ಫಿಲ್ ಆಗಿ ಹೋಗಿದೆಯಂತೆ. ಇವರು ಆನ್ಲೈನಲ್ಲಿ ಬುಕ್ ಮಾಡಿದ್ರು ನಿನ್ನೆ ನೈಟ್ ಹನ್ನೆರಡು ಗಂಟೆಗೆ ಬುಕ್ ಮಾಡಿ ನಮ್ಮ ಮಾರಾಯ ನಮ್ಗೆ ನಿದ್ದೆನೇ ಕೊಟ್ಟಿಲ್ಲ. ಅಂದರೆ ಫುಲ್ ಲೈನ್ ಸಿಕ್ಕಿಲ್ಲ, ಇನ್ನೂ ಟೈಮ್ ಇದೆ, ಫುಲ್ ಲೈನ್ ಸಿಗಲಿಲ್ಲ. ಇಬ್ಬರಿಗೆ ಮುಂದೆ ಬಂತು. ಸೊ ನಮ್ಮ ಅಪ್ಪ ನಮ್ಮ ಮಾವ ಇಬ್ಬರು ಮಾತಾಡ್ಕೊಂಡು ಆರಾಮಾಗಿ ನೋಡ್ಕೊಳ್ಳಿ ಅಂದ್ಬಿಟ್ಟು ಬಿಟ್ಟಾಕಿದ್ದೀವಿ. ಈಗ ನಾವು ಹೋಗ್ತಾ ಇದ್ದೀವಿ, ಟೈಮ್ ಆಯಿತು. ನಮ್ಮಪ್ಪ ಇರಿ ಹೇಳೋಣ.
O T P ಹೇಳಮ್ಮ.
One five nine zero.
One five nine zero one five nine zero. ಸರಿ ಅಮ್ಮ, ಆಯ್ತು.
Okay ready, ಬನ್ನಿ.
ಹಾ ಹಾ ಸರಿ, ಅಲ್ಲಿ ಒಯ್ದಿರ್ತೀನಿ ನೀವು.
ನಾವು ಹೊರಟಿದ್ದೀವಿ, ನಮ್ಗೆ ತುಂಬ ಹತ್ರ ಗಾಡಿಲಲ್ವಾ. ನಮ್ಮ ಮಾವ ಅತ್ತೆ ಹೋದ್ರು ಅವಾಗಲೇ. ಬಾ.
ಸರಿ ಆಯ್ತು.
ಹ್ಞೂ ಛತ್ರಿ ಎತ್ಕೊಂಡಿದ್ಯಾ?
ಏನ್ ಗಾಡಿ?
ಆಯ್ತು.
ಸರಿ, ಈಗ ನಾವು ಹೊರಡ್ತಾ ಇದ್ದೀವಿ. ನನ್ನ ಬಟ್ಟೆ ತೋರಿಸ್ತೀನಿ ರೀ, ಹಿಡ್ಕೊಪ್ಪ. ಇಷ್ಟೇ, ಜಾಸ್ತಿ ಏನಿಲ್ಲ. ಇದೊಂದು ಟಾಪ್, ಇದೊಂದು ಟ್ರೌಸರ್ಸು. ಸೊ ಇಷ್ಟೇ. ಇದ್ರ ಜೊತೆ ಇದೊಂದು ಸ್ವೆಟರ್ನ ಕ್ಯಾರಿ ಮಾಡ್ತಿದ್ದೀನಿ. ಮ್ಯಾಚಿಂಗ್ ಮ್ಯಾಚಿಂಗ್ ಇರಲ್ಲ ನಂದು ನಿಂದು. ಸೊ ಥಿಯೇಟ್ರಿಗೆ ಹೋದ್ಮೇಲೆ ಸಿಗ್ತೀನಿ. ಅಂಕಲ್, ಅವಳೇನೋ ಹೇಳ್ತಾವಳು ನೋಡಿ ಅಂಕಲ್.
ನಿಮ್ದಾ? ನಿಮ್ ಪಕ್ಷ ಬಳೆ ತೆಗಿಬೇಕು, ಬಳೆ ಹೊಡೆದೋಗುತ್ತಲ್ಲ. ಕ್ಯಾಚ್ ಹೊಡಿಬೇಡ, ಕ್ಯಾಚ್ ಐತೆ.
ಅರೆ, ಇದ್ಯಾಕೆ ಮಕ ಮುಚ್ಕೊಂಡೈತಿ ಹಿಂಗೆ?
ಏ, ಏನೋ ನೋಡ್ತಾ ಇದೀಯಾ? ಏನೋ ನೋಡ್ತಾ ಇದೀಯಾ? ನೀ ಇವನ ಹೆಸರೇನು? ಇವ್ರ ಹೆಸರು? ಹೆಸರಿಲ್ವಾ? ಎಷ್ಟೊಂದಕ್ಕೆ ಹೆಸರಿಟ್ಟಿದ್ದೀರಾ? ಅಲ್ಲಿರೋದು ಮೂರಕ್ಕೆ?
ಇದಕ್ಕೂ ಇದೆ, ಏನಂತ ಗೊತ್ತಿಲ್ಲ.
ಅದಕ್ಕೆ ಅವು ಮೂರಕ್ಕೆ? ಅವಕ್ಕೆ?
ಅದು ಸೊಳ್ಳೆ.
ಯಾವ ಕಡೆದು?
ಅಲ್ಲಿ ಗೆದ್ದು ಹೋಯ್ತೈತಲ್ಲ.
ಅದು ಸೊಳ್ಳೆನಾ?
ಅದು ಸೊಳ್ಳೆ. ಅಲ್ಲಿ ಬ್ಲ್ಯಾಕ್ ಅಲ್ಲಿ ಮಲ್ಕೊಂಡಿತ್ತಲ್ಲ, ಅದು ಕುಂಟಿ.
ಹಾಂ, ಬ್ಲ್ಯಾಕ್ ಇಂದ ಹೆಸರು ಬೈತಲ್ಲ ಅದಕ್ಕೆ.
ಹಾ?
ಆಮೇಲೆ
ಕುಂಟಿ ಕುಂಟುತ್ತಲ್ಲ, ಅದಕ್ಕೆ ಅದು ಕುಂಟೆ. ಅಲ್ಲಿ ಇನ್ನೊಂದಕ್ಕೆ ಬ್ಲ್ಯಾಕ್ ಇರ್ಬೇಕು. ಇದು ಚಿನ್ನು. ಒಳಗಡೆ ಇನ್ನೊಂದು ಕಟ್ಟಾಕೋದ್ರೆ
ನಿಮ್ಮ ಪಪ್ಪಂದು ಐತಲ್ಲ ಮೇಲ್ಗಡೆ, ಅದೆಲ್ಲಿ? ಅದಕ್ಕೆ ಹೆಸರೇನು?
ಅದಕ್ಕೆ ಡುಮಿ.
ಮೇಲ್ಗಡೆ ಅವಳ
ಇರ್ಬೇಕು. ಆ ನಾಯಿ ಆಯ್ತಾ? ಡುಮಿ ಇಲ್ಲ.
ಇವಳು ಇವಳ ಹೆಸರು?
ಇವಳ ಹೆಸರು ಗುಣೇಶ್ರೀ.
ಗುಡನೆ.
ಅಣ್ಣ, ಅಂದ್ರೆ ಓಡಿ ಓಡಿ ಈಟ್ ಪರವಾಗಿಲ್ಲ ಬಿಡು.
ಅಲ್ಲ, ನನಗೆ ಆ, ಇದು
ಹೇಗಿತ್ತು ಫಿಲಮು?
ಚೆನ್ನಾಗಿತ್ತು.
ಅಮ್ಮ, ಫಿಲಮ್ ಹೇಗಿತ್ತು?
ಚೆನ್ನಾಗಿತ್ತು.
ಅರ್ಥ ಆಗ್ತಾ ಇದ್ದಾ? ಆಗ್ತಿಲ್ವಾ? ಅರ್ಥನೇ ಆಗಿಲ್ಲ ನಿಂಗೆ? ಕನ್ನಡ ಅಲ್ವಾ ಅದು?
ಅರ್ಥ ಅರ್ಥ ಆಗ್ತಿತ್ತು.
ಮಗು ಬಂದ ಅಕ್ಕ, ಹೆಂಗಿತ್ತಕ್ಕ ಫಿಲಮು?
ಸೂಪರ್ ಆಗೈತೆ.
ಏನು ಬೂಂದಿನ ಅವರೇ ಮಾಡಿರೋದು ಅಂಕಲ್.
ಅಮ್ಮ, ನೀವು ಹಂಗ ಜರ್ಕೊಳ್ಳಿ ಒಂದು ಸ್ಟೆಪ್ಪು. ನೀವು ಹೋಗ ಹಂಗ.
ಮಂಗಳೂರು ಭಾಷೆ ಕೂತೋಗಿದ್ದಾನೆ ಗೊತ್ತಾ ಅಣ್ಣ? ಅವನೇ ಡೈರೆಕ್ಟ್ರು ಫಿಲಮ್ ಬರ್ದಿರೋದೇ ಅವನು.
ಹಾ.
ಹೌದು, ಅದನ್ನೆಲ್ಲ ಮಾಡ್ಕೊಂಡು ಅದೇ ಕಾಮಿಡಿ.
ಹಾ, ಸೇಮ್ ಹಂಗೆ ಅವ್ರೆ. ಬಾ- ಬಾಬಾ ಸೇಮ್ ಹಂಗೆ ಅವ್ರೆ ಬಾಬಾ.
ಎಲ್ಲರದು ಕಾಮಿಡಿ. ಅದ್ರ ಒಂದ್ ವೇಳೆ ನಗು ಅಂದ್ರೆ ಅಯ್ಯಪ್ಪಂದು.
ಹೆಂಗಿದ್ ಫಿಲಮ್ ಹೇಳಿ ಸರ್?
Amit, how is the film? ಹೇಗಿತ್ತು ಅಮ್ಮು? ಏ, ಫಿಲಮ್ ಹೆಂಗಿತ್ತು? ನಿಂಗೆ ಅರ್ಥ ಆಯ್ತಾ ಅಮ್ಮ? ಇದೇ ಮೂವಿನೇ. ಸುಮ್ಮನೆ ನೀನ್ ರೇಗಿಸ್ಬೇಡ. ಆ? ಏ, ಅಪ್ಪನದ್ದು ಬಲ್ಲೆ ಕಾಮಿಡಿ ಅಪ್ಪ, ಸಖತ್ ಕಾಮಿಡಿ, ಮಸ್ತ್. ನಾನು ಕೊಡ್ತಿದ್ರೆ ಹೇಳಾಗ್ತಿದ್ದಮ್ಮ. ಒದ್ದು ಸರೋಜ, ನೋಡ್ಸೋದು ಬಲೂನು.
ಇಂಥದ್ದು ಗ್ಲಾಸ್ ಅಂತ ಚೆನ್ನಾಗಿದೆ.
ಈ ತರ.
ಕುಡಿಯೋ ಬೇಗ.
ಎರಡು ಎಷ್ಟು ಹೋಗುತ್ತೆ ನೀರು? ನಿಂತೋಗಿರೋ ನಿಮ್ಮ ಅಜ್ಜ ಮನೆ ಒಂದು ಎತ್ಕೊಂಡ್ ಹೋಗ್ಬಿಡು.
ಹಾ. That's why I will say here outside come here.
Nagalakshmi ಮನೆ ಹತ್ರ ಕೆ ರೋಡಲ್ಲಿ, ಸೊ ಉಮಾಮಹೇಶ್ವರಿ ಟೆಂಪಲ್ ಪಕ್ಕ ಐಲೆಕ್ಸ್ ಕೆಫೆ ಅಂತ ಹೊಸ್ದಾಗಿ ಓಪನ್ ಮಾಡಿದ್ದಾರೆ. ಸೊ ಇವರು ಒಂದ್ಸಲ ಟ್ರೈ ಮಾಡಿದ್ರಂತೆ. ಸೊ ಬನ್ನಿ ಹೋಗೋಣ ಅಂದರು. ಬಟ್ ಕೆಫೆಲೆಲ್ಲ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಬಟ್ ಗೋಬಿ ತುಂಬ ಚೆನ್ನಾಗಿತ್ತು. ಓನ್ಲಿ ಸೆವೆಂಟಿ ರುಪೀಸು. ಒಂದು ಪ್ಲೇಟ್ ತೊಗೊಂಡು, ಕಾಫಿ ಒಂದು ತೊಗೊಂಡು, ಮಕ್ಳದೇನೋ ಕೇಳಿದ್ರು, ಒನ್ ಸಿಕ್ಸ್ಟಿ ಅದು ಅದೇನೋ ಅದ್ರ ನೇಮ್ ನನಗೆ ಗೊತ್ತಿಲ್ಲ. ಸೊ ಅದನ್ನು ಇಬ್ಬರು ಶೇರ್ ಮಾಡಿಕೊಂಡ್ರು. ಮಾತಾಡಿಕೊಂಡು ಅದನ್ನೆಲ್ಲ ತೊಗೊಂಡು ತಿಂದ್ಬಿಟ್ಟು ಲೈಟಾಗೇ ಒಂದು ಗೋಬಿನ ಎಲ್ಲರೂ ಶೇರ್ ಮಾಡ್ಕೊಂಡ್ವಿ. ಆಮೇಲೆ ನೆಕ್ಸ್ಟು ಎಲ್ಲರೂ ಮನೆ ಕಡೆ ಹೊರಟ್ವಿ.
ಅಜ್ಜಿ ಅಫಿಷಿಯಲ್.
ಎಲ್ಲೋ ದಾರ ಗಿಟ್ಟ.
ನಿನ್ ಮಗ ತೇರ್ಸಲ್ಲ ಬಿ. ಅಮ್ಮ, ಫಿಲಮ್ ಹೆಂಗಿತ್ತಮ್ಮ?
ಚೆನ್ನಾಗಿ.
ಅದ್ರಲ್ಲಿ ಯಾರು ಇಷ್ಟ ಆದ್ರು?
ನಿಮ್ಮಪ್ಪ.
ನಿಮ್ಮಪ್ಪ.
ಏ ಇಲ್ಲಮ್ಮ, ಯಾರು ಇಷ್ಟ ಆದ್ರು?
ಮಾಮ, ಮಾಮ.
ಮಾವ.
ಮಾವ.
ಬಾವ.
ಮಾಮ. ಅಪ್ಪ, ಮೂವಿ ಚೆನ್ನಾಗಿತ್ತಪ್ಪ? ನೋಡಮ್ಮ.
ಏನು?
ಪಿಕ್ಚರ್ ಚೆನ್ನಾಗಿತ್ತು.
ಹಾಂ.
ಯಾಕಂದ್ರೆ ನೀವು ಮುಂದೆ ಕುತ್ಕೊಬಿಟ್ಟಿದ್ರಿ, ನಿಮ್ಮ ರಿಯಾಕ್ಷನ್ ಎಲ್ಲ ನನಗೆ ಕಾಣಿಸ್ತಾ ಇರ್ಲಿಲ್ಲ.
ಕುಣಿತಾ ಇತ್ತು ಅಲ್ಲಿ ನಿನ್ನ ಅಪ್ಪ, ನಿಮ್ಮ ಅಪ್ಪ ನಾನು.
ಏನ್ ಮಾಡ್ತಿದ್ರಿ?
ಕುಣಿತಾ ಇತ್ತು.
ಸಖತ್ತಾಗಿತ್ತು ಮೂವಿ ಮಾತ್ರ. ಯಾರೋ ಒಬ್ರು ಕಮೆಂಟಲ್ಲಿ ಹೇಳಿದ್ರು ಪೈಸಾ ವಸೂಲ್ ಮೂವಿ ಅಂತ. ಅಂದ್ರೆ ನಾವು ಕೊಟ್ಟಿರೋ ದುಡ್ಡಿಗೆ ಆ, ವಸೂಲಿ ಮಾಡೋ ಥರನೇ ಮೂವಿ ಅಂತ. ಸಖತ್ತಾಗಿತ್ತು. ಅದರಲ್ಲಿ ಅಂತ ಅಂದ್ರೆ ಒಂದು ಒಂದು ಹುಡುಗಿಗೆ ಒಳ್ಳೆ ನ್ಯಾಯ ಕೊಡ್ಸಿ ಒಳ್ಳೆ ಬದುಕು ಕೊಡ್ಬೇಕು ಅನ್ನೋದು ಒಂದು ಫೈನಲ್ ಆಗಿ ಒಂದ್ ಇದ್ಬಿಟ್ರೆ ಸಖತ್ ನಗು. ಸ್ಟಾರ್ಟಿಂಗ್ ಅಲ್ಲಿ ನೋಡ್ಬಿಟ್ಟು ಏನ್ ಬರೀ ಎಲ್ಲ ಕುಡುಕ್ರೇ ಇದಾರಲ್ಲಪ್ಪ, ಬರೀ ಕುಡುಕ್ರು ಸಾಮ್ರಾಜ್ಯನ ಇದು ಅಂತ ಅನ್ಕೊಂಡ್ಬಿಟ್ವಿ. ಅಷ್ಟು ಇದೆ. ಬಟ್ ಆಮೇಲೆ ಆಮೇಲೆ ಸಖತ್ತಾಗಿದೆ. ಮೇನು ಹುಡುಗರೇ ಈ ಮೂವಿಗೆ ಮೇನ್ ಹೀರೋ ಅಂದ್ರೆ ಹುಡುಗರು ಅನ್ಬೋದು. ಹುಡುಗಿರು ಲೇಡೀಸು ಸ್ವಲ್ಪ ಇದಾರೆ, ಬಟ್ ಮೇನ್ ಹುಡುಗರ್ದು ಸೂಪರ್ ಆಗಿದೆ. ಒಬ್ಬೊಬ್ರು ಕ್ಯಾರೆಕ್ಟರ್ ಕೂಡ ಅವ್ರದ್ದೇ ಆದ ರೀತಿಲಿ ಯೂನಿಕ್ ಆಗಿದೆ, ಅಷ್ಟು ಚೆನ್ನಾಗಿದೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನನಗೆ ವಾಯ್ಸೇ ಚೇಂಜ್ ಆಗೋಯ್ತು, ನಕ್ಕು ನಕ್ಕು ನಕ್ಕು. ಅದ್ರಲ್ಲಿ ತುಂಬಾ ಜಾಸ್ತಿ ನಕ್ಕಿದ್ದು ಕರೆಕ್ಟಾಗಿ ಹೇಳೋರು, ಇಷ್ಟು ಜನ ತುಂಬಾ ಜಾಸ್ತಿ ನಕ್ಕಿದ್ಯಾರು?
ನಿಮ್ಮಮ್ಮ.
ನಮ್ಮನ ಸಖತ್ ನಕ್ಕಿದ್ರು ಮಾತ್ರ. ಪೈಸಾ ವಸೂಲ್ ಮೂವಿನ ರೀ.
ಹ್ಮ್.
ಸೊ ಬೇಗ ಹಾಕ್ತೀನಿ ವಿಡಿಯೋನ, ಯಾರೆಲ್ಲ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಮಂಗಳೂರಿನವರು, ನಮ್ಮ ಕರಾವಳಿ ಆ, ಕಲಾವಿದರು. ಮತ್ತೆ ಅವ್ರ ಹೆಸರು ನಂಗೆ ಬರ್ತಿಲ್ಲ, ಡೈರೆಕ್ಟರ್ ಹೆಸರು ಏನದು ಅವ್ರ ಹೆಸರು?
ಶರತ್ ಶೆಟ್ಟಿನ ಆಯ್ತು.
ಆ ಒಂದು ಮೂವಿ ಅದೇ ಮೊಟ್ ಒಂದು ಮೊಟ್ಟೆಯ ಕತೆ ಮೂವಿ ಇದರ ಇದರಲ್ಲ ಇದು ಒಂದು ಮೊಟ್ಟೆಯ ಕತೆ ಮೂವಿ ಇದೆಯಲ್ಲ, ಆ ಹೀರೋ ಅವ್ರು ಬಂದ್ಮೇಲೆನೆ ಮೂವಿ ಇನ್ನೂ ಹೆವಿ ಕಾಮಿಡಿ ಆಗುತ್ತೆ. ತುಂಬಾ ಚೆನ್ನಾಗಿದೆ ಮೂವಿ ಮಾತ್ರ, ಸಖತ್ತಾಗಿತ್ತು. ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ಯೂಶಲಿ ಮೂವೀಸ್ ಎಲ್ಲ ನೋಡಲ್ಲ. ನಾವಾದ್ರೂ ಮನೇಲಿ ಯಾವ್ದಾರ ಒಂದು Tamil movie, Telugu movie, Kannada movie interest ಬಂದ್ರೆ ಹಾಕೊಂಡು ನೋಡ್ಕೊಂಡು ಎಂಜಾಯ್ ಮಾಡ್ತೀವಿ. ಎಲ್ಲಮ್ಮ? ಆ ಇರ್ಲಿ ಇರ್ಲಿ ಇರ್ಲಿ, ಒಗಿತೀನಿ. ಬಟ್ ನಮ್ಮ ಅಪ್ಪ ಅಮ್ಮ ನೋಡಲ್ಲ. ಬಟ್ ಇವತ್ತು ಕರ್ಕೊಂಡು ಹೋಗಿದ್ದಕ್ಕೆ ನಮ್ಮ ಅಪ್ಪ ಅಮ್ಮ ಆ ಕಡೆ ಈ ಕಡೆ ಎಲ್ಲೂ ತಿರ್ಗಿ ನೋಡಿಲ್ಲ, ಫುಲ್ ಫಿಲಮೇ ನೋಡ್ತಾ ಇದ್ರು. ಅಷ್ಟು ಇಷ್ಟಪಟ್ಟು, ಏನಪ್ಪ, ಅಷ್ಟು ಇಷ್ಟಪಟ್ಟು ನೋಡಿದ್ದಾರೆ. ಫುಲ್ ಕಾಮಿಡಿ ಆಗಿದೆ. ಸೊ ಪ್ಲೀಸ್ ಥಿಯೇಟರಲ್ಲಿ ಹೋಗಿ ಆ ಮೂವಿ ನೋಡಿ, ಅಷ್ಟು ಚೆನ್ನಾಗಿದೆ. ಕಾಂತಾರ ಕೂಡ ನೋಡಿದ್ದೀನಿ, ಅದು ಚೆನ್ನಾಗಿತ್ತು.
ಬಿ ಶೆಟ್ಟಿ R G R Raj.
ರಿಷ ಅವ್ರ ಹೆಸರು.
B Shetty, Raj B Shetty.
Raj B Shetty, Raj B Shetty ಅವರೇ ಡೈರೆಕ್ಟ್ರು, ಅವ್ರ ಆ್ಯಕ್ಟರ್ ಕೂಡ ಆಗಿದ್ದಾರೆ.
J P Praveen art.
Super movie. So please ಯಾರೆಲ್ಲ ಹೋಗಿಲ್ಲ ಹೋಗಿ. ನಾವು ಹೋದಾಗಂತೂ ಹೌಸ್ಫುಲ್ ಆಗಿತ್ತು. ನಾವು ಮೊದಲೇ ಆನ್ಲೈನ್ ಪೇಮೆಂಟ್ ಮಾಡಿದ್ವಿ, ಅದರಿಂದ ಫುಲ್ ಫ್ಯಾಮಿಲಿ ಟ್ವೆಲ್ ಮೆಂಬರ್ಸ್ ಹೋಗಿದ್ವಿ. ಸಖತ್ ಅಂದರೆ ಸಖತ್ತಾಗಿತ್ತು ಮೂವಿ. ಸೊ ಹೋಗಿ ನೋಡಿ, ಬೇರೆ ಏನೇನು ಹೇಳಲ್ಲ. ಫಿಲಮ್ ಹೆಸರು Su from So. Su from So ಅಂದರೆ ನಾನು ಏನಪ್ಪ ಇದು ಹಿಂಗೆ ಅನ್ಕೊಂಡೆ, ಸುಲೋಚನಾ ಫ್ರಮ್ ಸೋಮೇಶ್ವರಪುರ ಅಂದರೆ ಆ ಯಮ್ಮ ಸುಲೋಚನಾ ಅನ್ನೋ ದೆವ್ವ ಹೆಸರು ಹೇಳ್ತಾರೆ. ಆ ಯಮ್ಮನ ಊರು ಅಲ್ವಮ್ಮ ಸೋಮೇಶ್ವರಪುರ. ಆಮೇಲೆ ಗೊತ್ತಾಯ್ತು ನನಗೆ ಸುಲೋಚನಾ ಫ್ರಮ್ ಸೋಮೇಶ್ವರ ಅಂದರೆ ಸು ಫ್ರಮ್ ಸೋ ಅಂತ. ಸೊ ಹೆಸರು ಬೇಕಾಗಿಲ್ಲ, ಮೂವಿ ಸೂಪರ್ ಆಗಿದೆ. ಇವಾಗ ಊಟ ಮಾಡ್ಬೇಕು. ಸೊ ನೋಡಿ, ಅನ್ನಕ್ಕೆ ಇಟ್ಟಿದ್ದೀನಿ. ಮಧ್ಯಾಹ್ನ ಬೇಯಿಸಿದ್ದು ಮೊಟ್ಟೆಲಿ ಇನ್ನೊಂದು ಎರಡು ಉಳ್ಕೊಂಡಿದೆ. ನಿನ್ನೆ ಮಾಡಿದ ಸಾಂಬಾರು, ಇವತ್ತು ಮಾಡಿದ ತಳಪಪ್ಪು ಸಾಂಬಾರು, ನಿನ್ನೆ ಮಾಡಿದ ಚಿಕನ್ ಗ್ರೇವಿ ಎಲ್ಲ ಇದೆ. ತಿಂದು ಇವತ್ತಿನ ದಿನಾನ ಎಂಡ್ ಮಾಡ್ತೀನಿ. ಮೀಟು ಪಾಪ ಅವಳಿಗೆ ಬೇಜಾರು, ಹೊಟ್ಟೆ ಹಸಿತೈತೆ ಅವಳಿಗೆ. ಸೊ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you for watching. Bye bye.